ನಮ್ಮ ಪಕ್ಕದ ಮನೆ ಒಳಗೆ ಹೊಸದಾಗಿ ಬಾಡಿಗೆ ಬಂದಾರಿ ಈ ಆಂಟಿ. ಇವ್ರ ಕೂದಲ ನೋಡಿದ್ರೆ ಖರೇನ ನಜರ್ ಆಗ್ಬೇಕ್ರಿ, ಅಷ್ಟು ಚಲೋ ಅದಾವ, ಅಷ್ಟು ದಪ್ಪ ಅದಾವ, ಸಿಲ್ಕಿ ಶೈನಿ ಅದಾವ. ಸೊ ನಾನು ಅವ್ರನ್ನ ಕೇಳಿದೆ, ಭಾಳ ದಿನದಿಂದ ಅವರು ಯೂಸ್ ಮಾಡುವಂಥ ಟಾನಿಕ್ ಆಗಲಿ, ಅಂದ್ರೆ ಹೇರ್ ಟಾನಿಕ್ ಆಗಲಿ, ಆಮೇಲೆ ಸಿರಮ್ ಆಗಲಿ, ಆಮೇಲೆ ಆಯಿಲ್ ಆಗಲಿ, ಆಲ್ಮೋಸ್ಟ್ ನನ್ನ ಜೊತೆಗೆ ಹಂಚ್ಕೊಂಡಾರಿ. ಸೊ ನಿಮಗೂ ಕೂಡ ನಾನು ಇದನ್ನು ಆಲ್ರೆಡಿ ಶೇರ್ ಮಾಡೀನಿ ನನ್ನ ಚಾನಲ್ ಒಳಗೆ. ಯಾರು ಹೋಗಿ ನೋಡಿಲ್ಲ ನೋಡ್ಬೋದು. ನೋಡ್ರಿ, ಇವ್ರ ಕೂದಲು ಎಷ್ಟು ಸಿಲ್ಕಿ ಅದಾವ, ಆಮೇಲೆ ಶೈನಿಂಗ್ ಅದಾವ, ದಪ್ಪ ಭಾಳ ಅದಾವ, ಅಂದ್ರೆ ತಿಕ್ನೆಸ್ ಜಾಸ್ತಿ ಅದಾವ ರೀ. ಯಾರಿಗೆ ಇಷ್ಟ ಇರಂಗಿಲ್ಲ ಹೇಳ್ರಿ. ಆಮೇಲೆ ಉದ್ದ ಭಾಳ ಅದಾವ. ಅವ್ರು ಬಿಟ್ಕೊಂಡು ಹಿಂಗೆ ಹೋಗುವಾಗ ಇಷ್ಟರ ಖುಷಿ ಆಗ್ತೈತೆ ನನಗೆ ನೋಡಲಿಕ್ಕೆ. ಖರೇನ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಸೊ ಅವರು ನನಗೆ ಕೇಳಿದಾಗ ನನಗೆ ಹೇಳ್ಕೊಟ್ಟಂಥ ಸೀಕ್ರೆಟ್ನ ನಿಮ್ಮ ಜೊತೆಗೆ ಇಲ್ಲಿ ನಾನು ಶೇರ್ ಮಾಡ್ಲಿಕ್ಕತ್ತೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಇವರ ಯೂಸ್ ಮಾಡುವಂಥ ಮತ್ತೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಅಂದರೆ ಮತ್ತೊಂದಿಷ್ಟು ಮನೆ ಮದ್ದುಗಳನ್ನ ತೊಗೊಂಡು ಬರ್ತಾ ಇರ್ತೀನಿ. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಇದ್ರೊಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಇಷ್ಟೊಂದು ಅಮೇಝಿಂಗ್ ಅದಾವೆ. ನಿಮಗೆ ರೂಪಾಯಿ ಖರ್ಚಿಲ್ದಂಗೆ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನಿಮ್ಮ ಈ ಒಂದು ಹೇರ್ ಟೋನರ್ನ ಯೂಸ್ ಮಾಡ್ಬೋದು, ಅಂದ್ರೆ ಮಾಡ್ಕೊಳ್ಬೋದು. ಇದನ್ನು ಹಚ್ಕೊಂಡು ನೀವು ಸ್ನಾನನೇ ಮಾಡಬೇಕು, ಆಮೇಲೆ ಆಫೀಸ್ಗೆಲ್ಲ ಹೋಗೋಕ್ಕಾಗಂಗಿಲ್ಲ, ಹಾಗೆ ಹೀಗೆ ಏನೂ ಇಲ್ಲ. ಜಸ್ಟ್ ನೀವು ಹಚ್ಕೊಂಡು ಆಫೀಸ್, ಸ್ಕೂಲ್, ಕಾಲೇಜ್ ಎಲ್ಲ ಕಡೆ ಫಂಕ್ಷನ್ ಸಹಿತ ಎಲ್ಲನೂ ಅಟೆಂಡ್ ಮಾಡ್ಬೋದು. ಇದು ನಿಮ್ಮ ಕೂದಲು ಅಂಟು ಅಂಟಾಗೋದು ಹಾಗೆಲ್ಲ ಏನು ಆಗಂಗಿಲ್ಲ ರೀ. ಸೊ ನಡೀರಿ ಫಟಾಫಟ್ ಅಂತ ಹೆಂಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋನು. ಪ್ರಕೃತಿ ಮಾತೆ ನಮಗೆ ಫ್ರೀಯಾಗಿ ಗಿಫ್ಟ್ ಕೊಟ್ಟಂಥ ಒಂದು ಗಿಫ್ಟ್ ರೀ ಇದು ಕರಿಬೇವು. ಕರಿಬೇವು ಪ್ರತಿಯೊಬ್ಬರ ಮನೆಯೊಳಗೆ ಇದ್ದೇ ಇರುತ್ತೆ. ಈ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ನಿಮಗೆಲ್ಲರಿಗೂ ಭಾಳ ಖುಷಿಯಾಗಿರುತ್ತೆ ರೀ. ಯಾಕಂದ್ರೆ ನಾ ಹೇಳ್ದೆ ನಿಮಗೆ, ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ನಾ ಇಲ್ಲಿ ಹಾಕುವಂಥ ಇಂಗ್ರೀಡಿಯೆಂಟ್ಸ್. ಆಮೇಲೆ ಆ ಆಂಟಿ ನಿಮಗೆ ಹೇಳ್ಕೊಟ್ಟಂಥ ಇಂಗ್ರೀಡಿಯೆಂಟ್ಸ್ ಇಷ್ಟೊಂದು ಅಮೇಝಿಂಗ್ ಅದ ರೀ. ಖರೆ ನೀವು ಜಸ್ಟ್ ಯೂಸ್ ಮಾಡ್ಕೊಂಡು ಮಾಡಿರಿ ಇದನ್ನು, ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ, ಹೌ ಆರೋಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾ ಮೊದಲನೇ ಇದನ್ನು ಸ್ವಚ್ಛಂಗೆ ತೊಳ್ಕೊಂಡು ತೊಗೊಂಡಿದ್ನಿ ರೀ, ಯಾಕಂದ್ರೆ ಇದ್ರೊಳಗೆ ಧೂಳು ಇರ್ತದೆ. ಸೊ ಸ್ವಚ್ಛ ತೊಳ್ಕೊಂಡು ತೊಗೊಂಡೀನಿ. ಸೊ ನಾ ಇಲ್ಲಿ ಒಂದು ಪಾತ್ರೆ ತೊಗೊಂಡೀನಿ, ಅದಕ್ಕೆ ಜಂಬು ಗ್ಲಾಸ್ ಅಂತ ಹೇಳ್ತೇವೆ ರೀ. ನಿಮ್ಮ ಹತ್ರ ಯಾವ ಗ್ಲಾಸ್ ಅದ ಅಂತ ತೊಗೊಳ್ರಿ. ಇಲ್ಲಿ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಳಿಕತ್ತೀನಿ. ನಿಮಗೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ, ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೊಳ್ರಿ. ಇವಾಗ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡಿನಿ ಒಂದು ಪಾತ್ರೆಗೆ. ನಿಮ್ಮ ಹತ್ರ ಯಾವ ಪಾತ್ರೆ ಅದ ಅದನ್ನು ತೊಗೊಳ್ರಿ, ಅದೇ ಇದೆ ಅಂತ ಮತ್ತೆ ಮೆಸೇಜ್ ಹಾಕ್ಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಾ ಇಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡೀನಿ. ಅಂದರೆ ಈ ಚಾಯ್ ಮಾಡೋದು ತೊಗೋರಿ ಅಥವಾ ಏನೋ ಒಂದು ಮಾಡೋದು, ನೀವು ಯಾವುದದ ಅದನ್ನು ಯೂಸ್ ಮಾಡ್ಕೊಳ್ರಿ. ಖರೇನ ಅವ್ರು ಹೇಳ್ಕೊಟ್ಟಂಥ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ನನಗಂತೂ ನಿಲ್ಲಲಿಕ್ಕೆ ಆಗಲಿಲ್ಲ ರೀ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡೋ ತನಕ. ಯಾಕಂದ್ರೆ ನಾನು ಯೂಸ್ ಮಾಡ್ಲಿಕ್ಕತ್ತೀನಿ, ನನಗಂತೂ ಭಾಳ ಖುಷಿ ಆಯಿತು. ಸೊ ನಾ ಇಲ್ಲಿ ತೊಗೊಂಡಿದ್ನೆಲ್ಲ ಕರಿಬೇವನ್ನ, ಒಂದು ಹಿಡಿ ಕರಿಬೇವು, ಅದನ್ನು ಪೂರ್ತಿ ಇದ್ರೊಳಗೆ ಹಾಕೊಳಿಕತ್ತೀನಿ ರೀ. ಸೊ ಇದನ್ನು ಬಾಯ್ಲ್ ಮಾಡಲಿಕ್ಕೆ ಸಣ್ಣ ಉರಿ ಇಟ್ಕೊಂಡು ಬಾಯ್ಲ್ ಮಾಡೋಕೆ ಸ್ಟಾರ್ಟ್ ಮಾಡೋಣ ರೀ. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ನಾ ಇಲ್ಲಿ ಆಲೋವೆರಾ ಪ್ಲ್ಯಾಂಟದ ಆಲೋವೆರಾ ಜೆಲ್ಲನ್ನು ತೊಗೊಂಡೀನಿ ರೀ. ಸಾರಿ ರೀ, ಪ್ಲ್ಯಾಂಟದ ಆಲೋವೆರಾನ ನಾನು ಕಟ್ ಮಾಡ್ಕೊಂಡು ತೊಗೊಂಬಂದೇನಿ. ನಾ ಅಲೋವೆರಾ ಎಲ್ಲ ಯೂಸ್ ಮಾಡಿ ಮಾಡಿ ಆ ಪ್ಲ್ಯಾಂಟೇ ಖಾಲಿ ಆಗಿದ್ರಿ. ಕರೆನ ಒಂದು ಸಣ್ಣದು ಸಿಕ್ತು ನನಗೆ. ಸೊ ಅದನ್ನು ತೊಗೊಂಬಂದೆ. ಇನ್ನೊಂದು ದೊಡ್ಡದದ, ಅದನ್ನು ಆಮೇಲೆ ಸ್ಟಾರ್ಟ್ ಮಾಡ್ಬೇಕಂತೇಳಿ ಬಿಟ್ಟೀನಿ. ಜಸ್ಟ್ ಇದನ್ನು ನಾನು ತೊಗೊಂಡು ಬಂದೀನಿ. ಇಲ್ಲಿ ಮೊದಲು ಅದನ್ನು ಕಟ್ ಮಾಡ್ಕೊಂಡು ಬಂದ ತಕ್ಷಣ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಬಿಡ್ರಿ, ಅಂದ್ರೆ ಒಂದು ಅರ್ಧ ತಾಸು ಬಿಟ್ಬಿಡ್ರಿ. ಅಲ್ಲಿ ಒಂದು ಕಟ್ ಮಾಡಿದಾಗ ನಿಮಗೆ ತುದಿಗೆ ಯೆಲ್ಲೋ ಕಲರ್ ಪಾರ್ಟ್ ಸಿಗುತ್ತೆ, ಅಂದ್ರೆ ಹಳದಿ ಕಲರ್ ಜೆಲ್ ಬರ್ತಾ ಇರ್ತದೆ, ಅದು ಭಾಳ ಸ್ಮೆಲ್ ಬರುತ್ತೆ ರೀ. ಅದನ್ನು ಕಟ್ ಮಾಡಿ ಒಗಿಬೇಕಾಗುತ್ತೆ, ಹಂಗನ ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಇದನ್ನು ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ತಲೆ ಒಳಗೆ ಇಟ್ಕೋರಿ. ಇದನ್ನು ಸ್ವಚ್ಛ ತೊಳ್ಕೊಂಡು ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ನಾನು ಇಲ್ಲಿ ತೊಗೊಂಡೇನೆ. ಅದನ್ನು ಸಹಿತ ನಾವು ಇಲ್ಲಿ ಏನು ಮಾಡ್ಲಿಕತ್ತೀವಿ, ನೀರೊಳಗೆ ಹಾಕೊಳ್ಳಿಕತ್ತೀನಿ ರೀ. ನಿಮ್ಮ ಹತ್ರ ಅಲೋವೆರಾ ಪ್ಲ್ಯಾಂಟ್ ಇಲ್ಲಪ್ಪ ಅಂತಂದ್ರೆ ಅದಕ್ಕೂ ಸಹಿತ ನಾ ಇಲ್ಲಿ ಒಂದು ಒಳ್ಳೆ ಸೊಲ್ಯೂಷನ್ ಕೊಡ್ತೀನಿ. ಸೊ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ತರ್ಡ್ ಒನ್ ಬಂದುಬಿಟ್ಟು ನಾವು ಇಲ್ಲಿ ಅಕ್ಕಿ ಇದು ಏನ್ಸಿಯಂಟ್ ಕಾಲದಿಂದ ನಡ್ಕೊಂಡು ಬಂದಂಥ ಒಂದು ಬ್ಯೂಟಿ ಸೀಕ್ರೆಟ್. ನಮ್ಮ ಸ್ಕಿನ್ಗಾಗಲಿ, ನಮ್ಮ ಹೆಲ್ತ್ಗಾಗಲಿ, ನಮ್ಮ ಒಂದು ಕೂದ್ಲಕ್ಕಾಗಲಿ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಸೀಕ್ರೆಟ್ ರೀ. ಈಗ ಕಾಮನ್ನಾಗಿ ನಾವು ಅಕ್ಕಿ ತೊಳೆದಿದ್ದ ನೀರನ್ನು ಏನು ಮಾಡಿಬಿಡ್ತೀವಿ, ಚೆಲ್ಲಿ ಬಿಡ್ತೀವಿ ರೀ. ಸೊ ಅದನ್ನೇ ನೀವು ಟೋನರ್ ಥರ ಯೂಸ್ ಮಾಡ್ಕೋಬೋದು. ಒಂದು ಸ್ಪ್ರೇ ಬಾಟಲ್ ಹಾಕ್ಕೊಂಡು ಅಕ್ಕಿ ನೀರನ್ನು, ಅಂದ್ರೆ ನೆನೆಸಿಟ್ಟಿರ್ತೀವಲ್ಲ ರೀ ಇಡ್ಲಿಗೆ ಪಡ್ಡು ಗಿಡ್ಡು ಮಾಡೋಕೆ, ಆ ನೀರನ್ನು ನೀವು ರಾತ್ರಿ ಎಲ್ಲ ನೆನೆಸಿಟ್ಟಿರ್ತಲ್ಲ, ಅದೇ ಜಸ್ಟ್ ನೀರನ್ನು ನೀವು ಒಂದು ಟೋನರ್ ರೀತಿಯಾಗಿ ನಿಮ್ಮ ಒಂದು ಕೂದ್ಲಕ್ಕೆ ಸ್ಪ್ರೇ ಮಾಡ್ಕೋಬೋದು ರೀ. ಒಳ್ಳೆ ಶೈನಿಂಗ್ ಬರುತ್ತೆ. ಆಮೇಲೆ ಕೂದಲು ಉದುರೋದು ಜಲ್ದಿ ಜಲ್ದಿ ನಿಲ್ಲುತ್ತೆ. ಅದರಿಂದನೂ ಅದನ್ನು ಸಹಿತ ನೀವು ಯೂಸ್ ಮಾಡ್ಕೊಳ್ಬೋದು ನೋಡಿರಿ. ಸಣ್ಣ ಸಣ್ಣ ಟಿಪ್ಸ್ ನಿಮಗೆ ಸಿಗ್ತಿರ್ತಾವೆ ನಡು ನಡು. ಸೊ ಹಾಗಾಗಿ ನಾ ಹೇಳಿದೆ ನಿಮಗೆ ಸ್ಕಿಪ್ ಮಾಡ್ದಂಗೆ ನೋಡಿರಿ ಅಂಥೇಳಿ. ಇಲ್ಲಿ ಯಾರ ಹತ್ರನೂ ಅಷ್ಟೊಂದು ಟೈಮ್ ಇರೋಂಗಿಲ್ಲ. ಸೊ ಹಾಗಾಗಿ ಚಲೋತಂಗೆ ಒಂದು ಸರಿ ನೋಡಿಬಿಡ್ರಿ. ಸ್ಕಿಪ್ ಮಾಡಿ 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 ನೋಡಿದ್ರಂದ್ರೆ ನಿಮಗೂ ಗೊತ್ತಾಗಂಗಿಲ್ಲ. ನಾ ಇಲ್ಲಿ ಅಕ್ಕಿನ ತೊಗೊಂಡೇನಿ. ಸೊ ಆಲ್ಮೋಸ್ಟ್ ನಾನು ಆಲ್ರೆಡಿ ನನ್ನ ಚಾನಲ್ ಒಳಗೆ ಅಕ್ಕಿ ಒಂದಿಷ್ಟು ಹೋಮ್ ಮೇಡ್ ಅಂದ್ರೆ ಮನೆ ಮದ್ದುಗಳನ್ನ ಶೇರ್ ಮಾಡೀನಿ, ಹೋಗಿ ನೋಡಿರಿ. ಇನ್ನೂ ಯಾರು ನೋಡಿಲ್ಲ, ಯಾಕಂದ್ರೆ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಬ್ಯೂಟಿನ ಇಲ್ಲಿ ಕಾಪಾಡ್ಕೋಬೋದು, ಸಾವಿರಾರು ರೂಪಾಯಿನ ನೀವು ಇಲ್ಲಿ ಉಳಿಸ್ಬಹುದು. ಜಾಪನೀಸ ಕೊರಿಯನ್ಸ್ ಅವರ ಸ್ಕಿನ್ ಆಗಲಿ ಕೂದಲಾಗಲಿ ನೋಡಿರಿ, ಎಷ್ಟು ಅವ್ರ ಕೂದಲೆಲ್ಲ ಎಷ್ಟು ಉದ್ದಿರ್ತಾವೆ, ಆಮೇಲೆ ಸ್ಕಿನ್ನು ಕೂಡ ಹಂಗೆ ತಳ ತಳ ಅಂತ ಹೊಳಿತಿರುತ್ತೆ ರೀ. ಸೊ ಅವನ್ನೆಲ್ಲ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು. ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರಂದರೆ ಆ ಥರ ಎಲ್ಲ ಸೀಕ್ರೆಟ್ ನಿಮಗೆ ಸಿಗ್ತಾವೆ, ಹೋಗಿ ನೋಡಿರಿ ಫಟಾಫಟ್ ಅಂತೇಳಿ. ಆಮೇಲೆ ಫೋರ್ತ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ ಮೇರಿ ಲೀವ್ಸ್ ಅಂತ ಹೇಳ್ತಾರೆ. ಇದು ಭಾಳ ಟ್ರೆಂಡಿಂಗ್ ಒಳಗೆ ಅದ ರೀ ಈಗ. ಸೊ ಇದು buy one get one bottle ಸಿಕ್ಕಿತ್ತು ನನಗೆ. ಮೊದಲು ನಾನು ಪ್ಯಾಕೆಟ್ ತೊಗೊಂಡೆ, ಅದು ಕೂಡ ಬೈ ಒನ್ ಗೆಟ್ ಒನ್ ಆಗಿತ್ತು, ಅದು ಕೂಡ ನಾನು ಖಾಲಿ ಮಾಡಿದೆ. ಇದು ಸೆಕೆಂಡ್ ಒನ್ ಬಂದುಬಿಟ್ಟು ಕೂಡ ನನಗೆ ಬೈ ಒನ್ ಗೆಟ್ ಒನ್, brand ಮಾತ್ರ ಚೇಂಜ್ ರೀ, ಬಟ್ ಇದು ಬೈ ಒನ್ ಗೆಟ್ ಒನ್ ಅದ. ಇದ್ರ ಸ್ಮೆಲ್ ಹೆಂಗೈತಪ್ಪ ಅಂತಂದ್ರೆ ಗ್ರೀನ್ ಟೀ ಯಾರ್ಯಾರು ಕುಡ್ದಿರ್ತೀರಿ ಅವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಇದಕ್ಕೆ ನಾವು ಒಣ ಹುಲ್ಲು ಥರ ಅಂತ ಅನ್ಸ್ಲಿಕ್ಕತ್ತದ ರೀ, ಇಷ್ಟು ಘಮ್ ಅಂತ ಸ್ಮೆಲ್ ಬರ್ಲಿಕ್ಕತ್ತದ. ಖರೇನ ನನಗಂತೂ ಇದ್ರ ಸ್ಮೆಲ್ ಭಾಳ ಇಷ್ಟ. ಸೊ ಬೇಕಂದ್ರೆ ನೀವು ಲಿಂಕ್ ನಾನು ನಿಮ್ಗೆ ಕಳಿಸ್ತೀನಿ. ನಾನು ಮೀಶೋ ಒಳಗೆ ತೊಗೊಂಡಿದ್ದೆ ಇದನ್ನು. ಸೊ ಆಲ್ರೆಡಿ ನನಗೆ ಒಂದು ಬಾಟಲ್ ಖಾಲಿ ಆಗಿದೆ. ಸೊ ಇದ್ರ ರಿಸಲ್ಟ್ ಇಷ್ಟೊಂದು ಅಮೇಝಿಂಗ್ ಅದ ರೀ. ಖರೇನ ಜಲ್ದಿನೇ ನಿಮ್ದು ಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ, ನಿಮ್ಮ ಸಣ್ಣ ಸಣ್ಣ ಬೇಬಿ ಹೇರ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದನ್ನು ನೋಡಿದರೆ ನಿಮಗೆ ಖುಷಿ ಆಗುತ್ತೆ. ಖರೇನೆ ಇದನ್ನು ಯೂಸ್ ಮಾಡಲೇಬೇಕು ನೀವು. ಸೊ ನಾನು ಹೇಳಿನಂತಾದರೂ ಯೂಸ್ ಮಾಡಿರಿ ಪ್ಲೀಸ್. ಪ್ಲೀಸ್ ಅನ್ನೋಕ್ಕಿಂತ ಒಂದು ಕನ್ಸರ್ನ್ ಅಂತ ತಿಳ್ಕೊಳ್ರಿ. ಇದು ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಅದ ರೀ. ಕರೆನ ನಿಮ್ಮ ಹೇರ್ ಲೈನ್ ಕಡೆ ಎಲ್ಲೆಲ್ಲಿ ಹಿಂಗೆ ಪಫ್ ಹಾಕೊಂಡಾಗ ಸೈಡ್ಗೆಲ್ಲ ಪ್ಯಾಚಿ ಪ್ಯಾಚಿ ಆಗಿರುತ್ತಲ್ಲ, ನೀವು ನೋಡ್ಬೇಕು ಇದ್ರ ರಿಸಲ್ಟ್ ಅಂದ್ರೆ ಅಲ್ಲಿ ನೀವು ಸ್ಪ್ರೇ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಎಷ್ಟು ಜಲ್ದಿನೇ ಸಿಗುತ್ತಂತ ನೀವು ಹೌಹಾರ್ತೀರಿ. ಸೊ ಅದನ್ನು ಸಹಿತ ನಾ ಇಲ್ಲಿ ಯೂಸ್ ಮಾಡ್ಲಿಕ್ಕತ್ತೀನಿ ರೋಸ್ಮೆರಿ ಲೀವ್ಸ್. ಅದನ್ನು ಸಹಿತ ನಾ ಇಲ್ಲಿ ಒಂದು 1.5ರಿಂದ 2 ಸ್ಪೂನ್ ಹಾಕೊಂಡೀನಿ. ಸೊ ಸ್ಕಿಪ್ ಮಾಡಬೇಡ್ರಿ, ಇಲ್ಲಿ ಹೇಳಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಳ್ರಿ. ನಿಮ್ಮ ಒಂದು ಚಳಿಗಾಲಕ್ಕೆ ಕೂದಲು ಉದುರೋದನ್ನು ಜಲ್ದಿ ನಿಲ್ಲಿಸಿ, ಆಮೇಲೆ ನಿಮ್ಮ ಕೂದಲು ಉದ್ದ ಮತ್ತು ಸ್ಟ್ರಾಂಗ್ ಹೆಲ್ದಿಯಾಗಿ ತಿಕ್ನೆಸ್ ಬರೋ ಹಂಗೆ ಮಾಡ್ಕೊಳ್ಬಹುದು ರೀ. So naturally hair growth, fast hair growth toner ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದ್ರಿ ಇದನ್ನು. ಸೊ ಇದಕ್ಕೆ ಇನ್ನೂ ಒಂದು ನಾನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿರಿ. ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಮ್ಮ ಒಂದು ಕೂದಲಿಗೆ, ನಮ್ಮ ಒಂದು ಸ್ಕ್ಯಾಲ್ಪಿಗೆ ಒಂದು ಎನರ್ಜಿ ಬೂಸ್ಟರ್, ಒಂದು ಹಾರ್ಲಿಕ್ಸ್ ಇದ್ದಂಗೆ ರೀ ಇದು. ನಾವು ಯಾವುದೇ ದುಡ್ಡು ಖರ್ಚು ಮಾಡೋದು ಬೇಡ, ಏನು ಬೇಡ, ಜಸ್ಟ್ ನೀವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡೆ ನಿಮ್ಮ ಸಾವಿರಾರು ರೂಪಾಯಿನ ಉಳಿಸ್ಬಹುದು. ಆಮೇಲೆ ನೀವು ಎಲ್ಲರ ನಡುವೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬಹುದು. ಎಲ್ರಿಗೂ ಭಾಳ ಆಸೆ ಇರುತ್ತೆ ನಮ್ಮ ಕೂದಲು ಉದ್ದ ಇರಬೇಕು, ತಿಕ್ ಇರಬೇಕು, ಲಾಂಗ್ ಇರಬೇಕು, ಸಿಲ್ಕಿ ಶೈನಿ ಇರಬೇಕು ಅಂತ, ಹೌದಲ್ರಿ? ಸೊ ಫಿಫ್ತ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲ್ಲಿ ನಾನು ಮೆಂತ್ಯ ಕಾಳು ತೊಗೊಂಡೀನಿ. ಮೆಂತ್ಯ ಕಾಳು ಬಗ್ಗೆ ಅದು ನಾನು ಜಾಸ್ತಿ ಹೇಳಂಗಿಲ್ಲ ರೀ, ಇಲ್ಲ ಅದಕ್ಕೆ ಯಾವ ಒಂದು ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಾನು ಜಾಸ್ತಿ ಹೇಳಿಲ್ಲ. ನಿಮ್ಗೆ ಒಂದೇಳೆ ಅದನ್ನು ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ಹೋಗಿ ಗೂಗಲ್ ಸರ್ಚ್ ಮಾಡಿರಿ. ಸೊ ನಾ ಇಲ್ಲಿ ಮೆಂತ್ಯ ಕಾಳು ತೊಗೊಂಡೀನಿ. ಜಸ್ಟ್ ನೀವು ಇದ್ರ ಪ್ಯಾಕ್ ಸಹಿತ ನಾನು ಆಲ್ರೆಡಿ ಶೇರ್ ಮಾಡೀನಿ. ಅದಕ್ಕಂತೂ ಇಷ್ಟೊಂದು ಒಳ್ಳೆ ಫೀಡ್ಬ್ಯಾಕ್ ಬಂದದ್ರಿ ಖರೇನ, ಹೋಗಿ ನೋಡಿರಿ. ಮೆಂತ್ಯ ಕಾಳು ನಮ್ಮ ಕೂದಲನ್ನು ತಿಕ್ನೆಸ್ ಮಾಡೋಕೆ, ಆಮೇಲೆ ನಮ್ಮ ಕೂದಲನ್ನು ಉದುರೋದನ್ನು ನಿಲ್ಲಿಸಲಿಕ್ಕೆ, ನಮ್ಮ ಕೂದಲನ್ನು ದಪ್ಪ ಮಾಡಲಿಕ್ಕೆ, ನಮ್ಮ ಕೂದಲೆಲ್ಲ ಶೈನಿಂಗ್ ಆ್ಯಡ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡಲಿಕ್ಕೆ ಭಾಳ ಒಳ್ಳೆ ಕೆಲಸ ಮಾಡುತ್ತೆ ರೀ ಈ ಒಂದು ಮೆಂತ್ಯ ಕಾಳು. ನಾ ಹೇಳ್ದೆ ನಿಮಗೆ ಇದ್ರ ಹೇರ್ ಪ್ಯಾಕ್ ನಾ ಆಲ್ರೆಡಿ ಶೇರ್ ಮಾಡೀನಿ. ಸೊ ಹೋಗಿ ನೋಡಿರಿ, ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಅದ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮ್ಗೆ ಇಷ್ಟೊಂದು ಒಂದು ವಂಡರ್ ಒಂದು ರಿಸಲ್ಟ್ ಸಿಗುತ್ತಾ ಖರೇನ ಹೌಹಾರ್ಬೇಕು ನೀವು. ಸೊ ಇದನ್ನೆಲ್ಲ ಕುದಿಸ್ಕೊಂಡು ಚಲೋತ್ನಂಗೆ ಒಂದು ಗ್ಲಾಸ್ ನೀರು ಹಾಕಿದ್ರೆ ಒಂದು ನಿಮಗೆ ಅರ್ಧ ಗ್ಲಾಸ್ ನೀರು ಆಗ್ಬೇಕು ನೋಡ್ರಿ. ಅಷ್ಟು ಚಲೋತ್ನಂಗೆ ಕುದಿಸ್ಕೊಡ್ರಿ. ಕುದಿಸ್ಕೊಂಡಾದ್ಮೇಲೆ ಇದನ್ನು ಸೋಸ್ಕೊಳ್ರಿ. ಇಲ್ಲಿ ಸ್ವಲ್ಪ ಕತ್ಲಾಗ್ಬಿಡ್ತ್ರಿ. ಸೊ ಹಾಗಾಗಿ ಸ್ವಲ್ಪ ಕತ್ಲು ಕಾಣಿಸ್ಲಿಕ್ಕತ್ತದ ನಿಮ್ಗೆ, ಕ್ಷಮಿಸ್ರಿ. ಸೊ ಇದನ್ನು ಚಲೋತ್ನಾಗ ಸೋಸ್ಕೊಳ್ರಿ. ಸೋಸ್ಕೊಂಡಾದ್ಮೇಲೆ ನಾನು ನಿಮ್ಗೆ ಹೇಳಿದೆ ಆಲೋವೆರಾ ಪ್ಲ್ಯಾಂಟ್ ಯಾರ ಮನೆಯೊಳಗಿಲ್ಲ, ನೀವು ಇದ್ರೊಳಗೆ ಲಾಸ್ಟಿಗೆ ಎಲ್ಲ ಕುದಿಸಿದಾದ್ಮೇಲೆ ನಾವು ಸೋಸ್ಕೋತೇವಲ್ರಿ. ಸೋಸ್ಕೊಂಡಾದ್ಮೇಲೆ ಇದಕ್ಕೆ ನೀವು ಆಲೋವೆರಾ ಜೆಲ್ ಸಿಗುತ್ತೆ ನೋಡಿರಿ ಮಾರ್ಕೆಟ್ ಒಳಗಿಂದ, ಅದನ್ನು ಸಹಿತ ಒಂದು 2ರಿಂದ 3 ಸ್ಪೂನ್ ಇದ್ರೊಳಗೆ ಆ್ಯಡ್ ಮಾಡಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಬಟ್ ಇದು ಸ್ವಲ್ಪ ಬಿಸಿ ಇದ್ದಾಗಲೇ, ಅಂದ್ರೆ ಸ್ವಲ್ಪ ಉಗುರು ಬೆಚ್ಚಿದ್ದಾಗಲೇ ನೀವು ಆಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೇಕಾಗುತ್ತೆ ರೀ. ಯಾಕಂದ್ರೆ ಅದು ಸ್ವಲ್ಪ ತಿಕ್ನೆಸ್ ಇರುತ್ತೆ ಜೆಲ್ಲ, ಸೊ ಹಾಗಾಗಿ ಕರಗಬೇಕಲ್ಲ ಅದು. ಹಾಗಾಗಿ ಇಲ್ಲಿ ನಾನು ಸ್ಪ್ರೇ ಬಾಟಲ್ ತೊಗೊಂಡೀನಿ. ಸ್ಪ್ರೇ ಬಾಟಲ್ ಒಳಗೆ ನಾನು ಈಗ ಸದ್ಯಕ್ಕೆ ಹಾಕಿಲ್ಲ, ಯಾಕಂದ್ರೆ ಅದು ಬಿಸಿ ಅದ ರೀ ನೀರು. ಸ್ಪ್ರೇ ಬಾಟಲ್ ಒಳಗೆ ಹಾಕ್ಕೊಂಡೆ ನೀವು 2 ಟೈಮ್ ಯೂಸ್ ಮಾಡ್ಬೋದು ಡೈಲಿನೂ. ಇದನ್ನು ಹಚ್ಕೊಂಡು ನೀವು ಶಾಂಪೂನೇ ಹಚ್ಕೋಬೇಕು ಅಂದ್ರೆ ಇದನ್ನು ಸ್ಪ್ರೇ ಮಾಡ್ಕೊಂಡು ಶಾಂಪೂನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಎಲ್ಲ ಪಾರ್ಟಿ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡ್ಬೋದು ಆರಾಮಾಗಿ. ಯಾವುದೇ ಹೇರ್ ಸ್ಟೈಲ್ ಬೇಕಾದರೂ ಯೂಸ್ ಮಾಡ್ಬೋದು. ನಿಮ್ಮ ಕೂದಲು ಅಂಟಂಟು ಅನ್ಸಂಗಿಲ್ಲ. ಇದನ್ನು ಫ್ರಿಜ್ ಒಳಗೆ ಇಡಬೇಕಾಗುತ್ತೆ. So thank you so much. ಮತ್ತೆ ಸಿಗ್ತೀನಿ. ಜೈ ಹಿಂದ್.